ಮತ್ತೊಮ್ಮೆ ಎಲ್ಲ ಶಿಕ್ಷಕ ಮಹೋದಯರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ವಾದ್ಯಗೋಷ್ಠಿಯಲ್ಲಿ ಮತ್ತೊಂದು ಸೂಪರ್ ಹಿಟ್ ಗೀತೆಯನ್ನು ತರ್ತಾ ಇದ್ದೀವಿ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಜನ್ಮದ ಜೋಡಿ ಚಿತ್ರದ ಗೀತೆಯನ್ನು ತರ್ತಾ ಇದ್ದೀವಿ. ಕೇಳಿ ನಮ್ಮ ಹಲೋ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ. ಓ. ಎಲ್ಲ ಶಿಕ್ಷಕ ಮಹಾದೇವರಿಗೆ ವಂದಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಆಧಾರದ ಸುಸ್ವಾಗತವನ್ನು ಬಯಸುತ್ತಾ ಒಂದು ಸೂಪರ್ ಹಿಟ್ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಚಿತ್ರ ಜನ್ಮದ ಜೋಡಿ ಚಿತ್ರದ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಸ್ವಲ್ಪ ಸೌಂಡ್ ಕೊಡಿ sir, music.
Hello hello.
Okay sir, ready sir. Sir track ಕೊಡಿ ಸರ್. ಸ್ವಲ್ಪ ಟ್ರ್ಯಾಕ್ ಸೌಂಡ್.
ಇವನ್ಯಾರ ಮಗನೋ ಹಿಂಗವನಲ್ಲ,
ಇವಳ್ಯಾರ ಮಗಳು ಹಿಂಗವಳೆಲ್ಲ, ಮಹಾಲಕ್ಷ್ಮಿ ರೂಪ
ಶೂರಾಯಿ ಬೋಪ,
ಮಹಾಲಕ್ಷ್ಮಿ ರೂಪ
ಶೂರಾಯಿ ಬೋಪ,
ಕಣ್ಣಿಂದಲೇ ಸೆಳೆಕೊಳ್ಳೆ
ಇವನ್ಯಾರ ಮಗನೋ ಹಿಂಗವನೆಲ್ಲ,
ಇವಳ್ಯಾರ ಮಗಳು ಹಿಂಗವಳೆಲ್ಲ.
ಸರ್ ವೋಕಲ್ ಶಾರ್ಪ್ ಮಾಡಿ ಸರ್, ಬೇಸಿದೆ.
ಹಲೋ, ಸ್ವಲ್ಪ ಸ್ವಲ್ಪ ಇನ್ನೂ ಸ್ವಲ್ಪ ಸೌಂಡ್ ಕೊಡಿ ಪ್ಲೀಸ್. ಈ ಮೈಕ್ ಸ್ವಲ್ಪ. ಹಲೋ,
ಮನಸ್ಸೆಲ್ಲ ಇವನಿಂದ ರಾಟೆ ತೊಟ್ಲಾಯ್ತು, ಈ ತೊಟ್ಲ ತುಂಬೆಲ್ಲ ಇವನೇ ಕೊಂತಾಯ್ತು.
ಎದೆ ಈಗ ಇವಳಿಂದ ಗಿರಿಗಿಟ್ಲೆ ಆಯ್ತು, ಇವಳಿಂದೆ ಹಿಂದೆನೆ ಅಲೆಯೋಕ್ ಶುರುವಾಯ್ತು. ಏನು ನಮಿರೋ ಕೂಗು ಹೆಸರು ಹೇಗೆ ಇರಬಹುದಪ್ಪ,
ನಾಳೆ ಇವನು ಆದ್ರೆ ಗೆಳೆಯ ಹೇಗೆ ಕರಿಬೋದಪ್ಪ.
ಇವಳೇನ ಸಿರಿದೇವಿ ಹಾ,
ಇವನ್ಯಾರ ಮಗನು ಹೆಂಗವನಲ್ಲ.
ಇವಳರ ಮಗಳ ಹಿಂಗವಳೆಲ್ಲ.
ತನ್ನಂ ತನ್ನಂ ಓಹೋ ಆ ಆ ಜಾತ್ರೆಯ ನೋಡೋಕೆ ನೋಡಿ ಕೊಂಡಾಡೋಕೆ ಶಿವನೇ ಅವತಾರನ ಎತ್ತಿ ಬಂದಾನ.
ಕೈಲಾಸಗಿರಿಯಿಂದ ಭೂಲೋಕ ಸುತ್ತೋಕೆ ಪಾರ್ವತಿ ವೇಷ ತಾಳಿ ಬಂದಾಳ.
ಏನು ಇವನ ಆಸೆಯೊಳಗೆ ಯಾರ ಪಟವೂ ಕಾಣೆ,
ಯಾವ ಪದವೂ ಹೇಳದೇನೆ ನನ್ನ ಸೆಳೆದ ಜಾಣೆ.
ಒಲಿದರೆ ಇವಗೇನೆ.
ಯಾರ ಮಗಳು ಹಿಂಗವಳೆಲ್ಲ, ಇವಳರ ಮಗಳು ಹಿಂಗವಳೆಲ್ಲ. ಮಹಾಲಕ್ಷ್ಮಿ ರೂಪ,
ಶೂರಾಯಿ ಭೂಪ,
ಮಹಾಲಕ್ಷ್ಮಿ ರೂಪ,
ಶೂರಾಯಿ ಭೂಪ,
ಆ ಕಣ್ಣಿನ್ಲೇ ಸೆಳೆಕೊಳ್ಳೆ ಆ,
ಇವನಾರ ಮಗನು ಹೆಂಗವನಲ್ಲ.
ಇವಳ್ಯಾರ ಮಗಳು ಹಿಂಗವಳೆಲ್ಲ. Thank you, thank you so much.
ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ
ನಿಮ್ಮೆಲ್ಲರಿಗೂ ನಮ್ಮ ಗಾಯನ ಇಷ್ಟ ಆಗಿದ್ರೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೋದಾ? ಸೂಪರ್. ಎಲ್ಲರಿಗೂ ಈ ಒಂದು ವೇದಿಕೆಗೆ ಅದ್ಭುತವಾದ welcome ಕೋರ್ತಾ
ಲಂಕೇಶ್ ಪತ್ರಿಕೆ ಚಿತ್ರದ ಗೀತೆಯನ್ನು ತರ್ತಾ ಇದೀವಿ.
ಈ ಒಂದು ಕರ್ನಾಟಕ ಪ್ರೆಸ್ ಕ್ಲಬ್ನ ವತಿಯಿಂದ ಆಯೋಜನೆ ಮಾಡಿರುವ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಇದೀಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭಗೊಳ್ತಾ ಇದೆ. ಹಾಗೆಯೇ ನಿಮ್ಮನ್ನು ರಂಜಿಸಲಿಕ್ಕೆ ನಾವು ಇಲ್ಲಿ ಸಿದ್ಧರಾಗಿದ್ದೀವಿ. ಸ್ಟಾರ್ ಆಫ್ ಕರ್ನಾಟಕ ಹಾಗೂ ಸರಿಗಮಪ ರಾಗರಂಜಿನಿ ಈ ಒಂದು ಅದ್ಭುತವಾದ ಕಲಾವಿದರಿಂದ ನಿಮಗೋಸ್ಕರ ಸಮಂಜರಿ ಕಾರ್ಯಕ್ರಮ ಕೆಲವು ಹೊತ್ತುಗಳ.
ಮತ್ತೊಮ್ಮೆ ಮಗದೊಮ್ಮೆ ಬಂದಿರತಕ್ಕಂಥ ಇಲ್ಲ ಗುರುವರ್ಯರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ಬಂದಿರತಕ್ಕಂಥ ಇಲ್ಲ ಪ್ರೆಸ್ ಕ್ಲಬ್ನ ಕುಟುಂಬಸ್ಥರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ವಾದ್ಯಗೋಷ್ಠಿಯಲ್ಲಿ ಒಂದು ಸೂಪರ್ ಹಿಟ್ ಗೀತೆಯನ್ನು ತರ್ತಾ ಇದ್ದೀವಿ ಕೇಳಿ. ಲಂಕೇಶ್ ಪತ್ರಿಕೆ ಚಿತ್ರದ ಗೀತೆಯನ್ನು ಹಾಡ್ತಾ ಇದ್ವಿ. ಜೋರಾದ ಚಪ್ಪಾಳೆ ಬಲ್ಲಿ ಸ್ವಲ್ಪ ಚಪ್ಪಾಳೆ ಕೊಟ್ಟರೆ ಒಳ್ಳೆ ಒಳ್ಳೆ ಗೀತೆಗಳನ್ನು ಹಾಡಿ ತಮ್ಮನ್ನು ರಂಜಿಸ್ತೀವಿ ಅಂತ ಹೇಳ್ತಾ ದರ್ಶನ್ ಅಭಿನಯಿತ ಚಿತ್ರ. ಇಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ನಿನ್ನ ಒಂದು ಸ್ಪರ್ಶ ನಂಗೆ 100 ವರ್ಷ, ನಿನ್ನ ನೆರಳಿಗಾಗಿ ಸೋತೆ.
ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಬಲವಿದೆ.
ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ, ತಿಳಿ ತಿಳಿದು ಹೇಗಿರುವೆ ಮಾತನಾಡದೆ.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಕಟ್ ಮಾಡಿ, ಸ್ಟಾಪ್. ನೀವು ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಸುಸ್ವಾಗತ. ಎಲ್ಲ ಪ್ರೆಸ್ ಕ್ಲಬ್ನ ಕುಟುಂಬಸ್ಥರಿಗೂ ಹಾಗೂ ಶಿಕ್ಷಕ ಮಹಾದೇವರಿಗೆ ಸ್ವಾಗತ ಸುಸ್ವಾಗತ. ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ನನ್ನ ಹೃದಯದಾಣಿ ಹೃದಯದಲ್ಲಿ ಪ್ರೀತಿ ಇದೆ, ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಒಬ್ಬ ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ.
ಇಲ್ಲಿ ಸನಿಹ ಉಂಟು, ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ.
ಬಾ ಕ್ಷಮಿಸುವ, ಹಿಂದೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. ನೂರ ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ನೋವುಗಳ ನಡುವೆ ಒಲವಿದೆ.
ನಿನಗಾಗಿ ಎದೆಯಲ್ಲಿ ಒಂದು ಹಾಡಿದೆ, ತಿಳಿ ತಿಳಿದು ಹೇಗಿರುವೆ ಮಾತನಾಡದೆ.
ಕ್ಷಮಿಸುವ ಒಮ್ಮೆ ಕ್ಷಮಿಸುವ ನೀ ತಾನೇ ನನ್ನ ಜೀವ, ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ. Thank you so much.
Thank you.
ಜೋರಾದ ಚಪ್ಪಾಳೆ ಬರಲಿ. ನೀವು ಚಪ್ಪಾಳೆ ಕೊಟ್ಟರೆ ಒಳ್ಳೊಳ್ಳೆ ಗೀತೆಗಳನ್ನು ಹಾಡಿ ರಂಜಿಸ್ತೀವಿ ಅಂತ ಹೇಳ್ತಾ ವಾದ್ಯಗೋಷ್ಠಿಲಿ ಒಂದು ಸ್ಟಾರ್ಟ್ ಮಾಡ್ತೀನಿ. Okay, thank you
ಬಂಧುಗಳೇ,
sir.
ಹರಿ ಓಂ. ಒಂದು ಬಾರಿ ಜೋರಾದ ಚಪ್ಪಾಳೆ ಸಮರ್ಪಿಸೋಣ ಕಲಾವಿದರಿಗೆ. ದಯವಿಟ್ಟು ಅತ್ಯಂತ ಅದ್ಭುತ ಕಾರ್ಯಕ್ರಮದಲ್ಲಿ ಬಂಧುಗಳೇ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಬರಲಿ ನಿಮ್ಮ ಜೋರಾದ ಮತ್ತೊಂದು ಕರತಳನದ ಶಬ್ದ. ಬಂಧುಗಳೇ, ಸದ್ದು ಗದ್ದಲವಿರದ ಸಾಧನೆ ಇಲ್ಲಿ ಗದ್ದುಗೆ ಏರಿದೆ. ಕಾಯಕವೇ ಕೈಲಾಸ ಎನ್ನುವ ಮಾತು ಕೃತಿಯಳು ಮೂಡಿದೆ. ಕಾವಿ ಉಡುಗೆಯ ನುಟ್ಟನುಭವೇ ಕಿರಣ ಹಸ್ತವ ಚಾಚಿದೆ. ಎಲ್ಲ ತನ್ನವರೆನ್ನುವ ಭಾವದ ಕರುಣೆಯೇ ಕಂ ತೆರೆದಿದೆ ಎಂಬ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಕಾವ್ಯ ಹೊನಲಿನ ಮೂರ್ತ ರೂಪ ಈ ವೇದಿಕೆ. ಸದ್ದುವಿಲ್ಲ, ಗದ್ದಲವೂ ಇಲ್ಲ. ಅಂತಹ ಅದ್ಭುತ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಈ ದಿನ ಅಣಿಯಾಗಿದ್ದೇವೆ. ಈ ಸಭಾಂಗಣದ ಒಳಗೆ ಆಗಮಿಸುತ್ತಿದ್ದಂತೆ ತಮಗಾಗಿ ಖಾತರಿಪಡಿಸಿರುವ ಆಸನದಲ್ಲಿ ಆಸೀನರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಅನವಶ್ಯಕವಾಗಿ ದಯವಿಟ್ಟು ಮಾತಾಡಬೇಡಿ. ನಿಮ್ಮ ಅನಂತ ತಾಳ್ಮೆ, ಅನಂತ ಸಹನೆ, ಅನಂತ ಸೌಜನ್ಯತೆ ಕಾರ್ಯಕ್ರಮದ ಪಾರದರ್ಶಕತೆಗೆ, ವ್ಯವಸ್ಥೆಗೆ ಮುನ್ನಡಿ ಬರೆಯಲಿದೆ. ಭಾರತ ಸಂವಿಧಾನದ 4 ಅಂಗಗಳಲ್ಲಿ ಅತ್ಯಂತ ಎಲೆಮೆರೆ ಕಾಯಾಗಿ ಶ್ರಮಿಸುತ್ತಿರುವ ಜನಸಾಮಾನ್ಯರ, ದೀನರ, ದಲಿತರ, ನಿರ್ಗತಿಕರ ಬಾಳಿಗೆ ಬೆಳಕಾಗಿ, ಸ್ಫೂರ್ತಿಯ ಸೆಲೆಯಾಗಿ, ಉತ್ಸಾಹದ ಚಿಲುಮೆಯಾಗಿ ನಿಂತಿರುವ ಕನ್ನಡ ನಾಡಿನ ಪತ್ರಿಕೋದ್ಯಮದ ಹೆಮ್ಮೆಯ ಕಿರೀಟ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಆಯೋಜಿಸಲಾಗುತ್ತಿದೆ. ಶೈಕ್ಷಣಿಕವಾಗಿ ಸಾಧನೆಗೈದಿರುವ ಸಾಧಕರಿಗೆ ಶಿಕ್ಷಣ ಸೇವಾ ರತ್ನ ಪುರಸ್ಕಾರ ಕಾರ್ಯಕ್ರಮ. ಇಂತಹ ಅದ್ಭುತ ಕಾರ್ಯಕ್ರಮಕ್ಕೆ ಕನ್ನಡ ನಾಡಿನ 31 ಜಿಲ್ಲೆಗಳಿಂದ ನೂರಾರು ಸಂಖ್ಯೆಯಲ್ಲಿ ಶಿಕ್ಷಕರಾಗಿ ನಾವೆಲ್ಲರೂ ಬಂದಿದ್ದೇವೆ. ನಮಗಾಗಿ, ನಮಗೋಸ್ಕರ, ನಮ್ಮಿಂದ ನಡೆಯುತ್ತಿರುವ ಈ ಅದ್ಭುತ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಕೊಡುಗೆ ನಾನು ಬಯಸುವುದು ಇಷ್ಟೇ. ಬರಲಿ ನಿಮ್ಮಿಂದ ಜೋರಾದ ಒಂದು ಚಪ್ಪಾಳೆ.
ಬಂಧುಗಳೇ, ಶಿಕ್ಷಕರಲ್ಲಿ ಶಿಕ್ಷಕರಾಗಿ ಮಕ್ಕಳಿಗೆ ಬುದ್ಧಿಮತ್ತೆಯನ್ನು ಹೆಚ್ಚಿಸುತ್ತಿರುವ ಅಸಂಖ್ಯಾತ ಶಿಕ್ಷಕರು ನಮ್ಮ ಸಮಾಜದ ಮಧ್ಯೆ ಇದ್ದಾರೆ. ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಬೋರ್ಡ್ ಮೇಲೆ ಪೆನ್ಸಿಲ್ ಹಿಡಿದುಕೊಂಡು ಶಿಕ್ಷಣ ಮಾಡುವುದಷ್ಟೇ ಶಿಕ್ಷಕನ ಕರ್ತವ್ಯ ಅಲ್ಲ. ಸಂಗೀತಕ್ಕಾಗಿ ತನ್ನನ್ನು ತಾನು ಸಮರ್ಪಿಸಿಕೊಂಡ ಮತ್ತೊಬ್ಬ ಶಿಕ್ಷಕ ನಮ್ಮ ಮಧ್ಯೆ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಶಿವಮೊಗ್ಗದ ನೀಲ್ರಾಜ್ ಅವರು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಅದ್ಭುತ ಗಾಯಕರು, ಜೋರಾದ ಚಪ್ಪಾಳೆ ಸಮರ್ಪಿಸೋಣ ಅವರ ಅದ್ಭುತ ಗಾನ ಸುಧೆಗೆ. ಬಂಧುಗಳೇ, ನಾವೀದೀಗ ಕಿವಿಯಾಗೋಣ.
Hall check hall check hall. ಬಂಗಾರದ ಮನುಷ್ಯ ಚಿತ್ರದ ಗೀತೆಯನ್ನು ಹಾಡ್ತಾ ಇದ್ದಾರೆ ನೀಲ್ರಾಜ್, ಶಿವಮೊಗ್ಗ. ಸೌಂಡ್. ಸೌಂಡ್. ಆಹಾ ಆಹಾ. ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯಂದೇ ನೀ ತಿಳಿ, ಅದರಿಂದ ನೀ ಕಲಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಹೇ, ಫೀಡ್ಬ್ಯಾಕ್ ಫೀಡ್ಬ್ಯಾಕ್. ಪ್ರೆಸ್ ಕ್ಲಬ್ನ ಈ ಅದ್ಭುತ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಶಿಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ಆಯೋಜಕರಿಗೆ ಧನ್ಯವಾದ ಸಲ್ಲಿಸ್ತೇವೆ ನಮ್ಮೆಲ್ಲ ಶಿಕ್ಷಕ ಬಂಧುಗಳ ಪರವಾಗಿ.
ಜಗವಿದು ತಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ. ಲತೆಗಳು ಕುಣಿದಾಗ, ಹೂಗಳು ಬಿರಿದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಎಕೋ ಎಕೋ ಹ ಓ ಓಹೋ. ತಾಯಿ ಒಡಲಿನ ಕುಡಿಯಾಗಿ ಜೀವನ, ತಾಯಿ ಒಡಲಿನ ಕುಡಿಯಾಗಿ ಜೀವನ, ಮೂಡಿ ಬಂದು ಚೇತನ ತಾಳಲೆಂದು ಅನುದಿನ, ಮೂಡಿ ಬಂದು ಚೇತನ ತಾಳಲೆಂದು ಅನುದಿನ, ಅವಳೆದೆ ಅನುರಾಗ ಕುಡಿಯುತ್ತ ಬೆಳೆದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಓಹೋ, ಗಣತಿ ಹಾಕ್ಲಿ ಯಾವುದೇ ಹಾಕ್ಲಿ, ನಗ್ತಾನೆ ಇದೇವಲ್ಲ, ನಗ್ತಾ ಮಾಡ್ತೇವೆ ಬಂದೇವಲ್ಲ, ಅದಕ್ಕೆ ಈ ಹಾಡು. ಶಿಕ್ಷಕರು ಏನು ಕೆಲಸ ಕೊಟ್ಟರು, ಎಲೆಕ್ಷನ್ ಬರಲಿ ಚುನಾವಣೆ ಬರಲಿ, ಎಲ್ಲ ಕೆಲಸನೂ ಕೂಡ ನಗ್ತಾ ಮಾಡಿದವರು ನಾವು ಅಲ್ವಾ? ಅದಕ್ಕಾಗಿ ನಾವು ನಗ್ತಾ ನಗ್ತಾ ಇರೋಣ. ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವಿದು, ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವಿದು. ಮುಂದೆ ಯೌವನ ಮದುವೆ ಬಂಧನ. ಎಲ್ಲೆಲ್ಲೂ ಹೊಸ ಜೀವನ, ಆಹಾ ಎಲ್ಲೆಲ್ಲೂ ಹೊಸ ಜೀವನ, ಲತೆಯದು ದೊರೆತಾಗ.
ಜೊತೆಯದು ದೊರೆತಾಗ, ಮೈಮನ ಮರೆತಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಓಹೋ. Thank you Press Club Bengaluru. ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳು ನಮ್ಮೆಲ್ಲ ಶಿಕ್ಷಕರ ಪರವಾಗಿ. ಏರುಪೇರಿನ ಗತಿಯಲ್ಲಿ ಜೀವನ, ಏರುಪೇರಿನ ಗತಿಯಲ್ಲಿ ಜೀವನ, ಸಾಗಿ ಮಾಗಿ ಹಿರಿತನ, ತಂದೆ ತೈಯ ಮುದಿತನ, ಸಾಗಿ ಮಾಗಿ ಹಿರಿತನ, ತಂದೆ ತೈಯ ಮುದಿತನ, ಅದರೊಳು ಹೊಸದಾದ ರುಚಿಯಿದೆ ಸವಿ ನೋಡ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಓಹೋ. Thank you, thank you, thank you very much. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದ ಸಲ್ಲಿಸ್ತಾನೆ.